Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಶರಣು ಬಂಧುಗಳಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ಮಾತುಕತೆಯಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ಭಾರಿ ಅದ್ಭುತವಾದ ವಚನದ ಆಳಕ್ಕೆ ಇಳಿಯೋಣ. ಅದರ ಅರ್ಥ ಏನು ಅಂತ ನಾವೆಲ್ಲರೂ ಕೂಡಿ ತಿಳಿದುಕೊಳ್ಳೋಣ. ಹಂಗಾದ್ರೆ ಶುರು ಮಾಡೋಣ ಬರೀ. ಮೊದಲು ಈ ವಚನವನ್ನ ಪೂರ್ತಿಯಾಗಿ ಒಮ್ಮೆ ಕೇಳಿಸ್ಕೊಳ್ಳಿ. ಅರ್ಥರೇಖೆಯಿದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕರ. ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣರ ನರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು, ಶಿವಪಥವ ನರಿಯದನ್ನಕ್ಕರ. ಆಹಾ, ಎಂಥ ಗಾದಿ ಮಾತು ಹೇಳ್ಯಾರ ನೋಡ್ರಿ ಬಸವಣ್ಣನವರು. ಬಸವಣ್ಣನವರು ನೋಡ್ರಿ, ತಾವು ಹೇಳಬೇಕಾದ ದೊಡ್ಡ ಮಾತನ್ನ ನೇರವಾಗಿ ಹೇಳಂಗಿಲ್ಲ. ಮೊದ್ಲು ನಮ್ಗೆಲ್ಲ ತಿಳಿಲಿ ಅಂತ ನಾಲ್ಕು ಸಣ್ಣ ಸಣ್ಣ ಆದ್ರೂ ಭಾರಿ ಚುರುಕದವ್ ನೋಡ್ರಿ ಆ ಉದಾಹರಣೆಗಳನ್ನ ಕೊಡ್ತಾರೆ. ಒಂದೊಂದಾಗಿ ಅವನ ಬಿಡಿಸಿ ನೋಡೋಣ ಬರೀ. ಮೊದಲನೇದ್ ನೋಡ್ರಿ, ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನ ಕರ. ಅಂದ್ರೆ ಕೈ ತುಂಬಾ ದುಡ್ಡು, ಬಂಗಾರ, ಆಸ್ತಿಪಾಸ್ತಿ ಎಲ್ಲ ಐತಿ, ಆದ್ರೆ ಅದನ್ನ ಅನುಭವಿಸಕ್ ಆಯುಷ್ಯ ಇಲ್ಲ ಅಂದ್ರೆ ಏನ್ ಬಂತ ಹೇಳ್ರಿ. ಇದು ಹೆಂಗದ ಅಂದ್ರೆ, ನಿಮ್ ಕಡೆ ಸಾವಿರಾರು ಕೋಟಿ ರೂಪಾಯಿ ಅದಾವ, ಆದ್ರ ನಿಮ್ಗೆ ಮಂಗಳ ಗ್ರಹದಾಗ ಒಬ್ಬರನ್ನೇ ಬಿಟ್ಟು ಬಂದಾರ ಅನ್ಕೋರಿ, ಆ ದುಡ್ಡಿಂದ ಅಲ್ಲಿ ಏನ್ ಮಾಡ್ತೀರಿ ಹೇಳ್ರಿ, ಚುರುಮುರಿನೂ ಸಿಗಂಗಿಲ್ಲ. ಇನ್ನು ಎರಡನೇದು, ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು. ಚಂದ್ರಾಯುಧ ಅಂದ್ರೇನೋ ಸಾಮಾನ್ಯ ಅಸ್ತ್ರ ಅಲ್ಲ, ಭಾರಿ ಶಕ್ತಿಯೋದು. ಆದ್ರೆ ಅದನ್ನ ಒಬ್ಬ ಪಾರ್ಟಿ ಹೇಡಿಕೆಯಾಗಿ ಕೊಟ್ರೆ ಏನುಪಯೋಗ? ಅವನನ್ನ ನೋಡಿದ್ರೇನೆ ಹೆದರಿ ಓಡೋಗ್ತಾನ. ಇದು ಹೆಂಗಂದ್ರೆ, ಫೋಟೋ ತೆಗಿಯಕ್ ಬರ್ಲಾರ್ದ ಅವನ ಕೈಯಾಗ 1 ಲಕ್ಷ ರೂಪಾಯಿ ಕ್ಯಾಮ್ರಾ ಕೊಟ್ಟು ಅವನದ್ರಿಂದ ಬರೀ ಫೋನ್ ಮಾತಾಡ್ದಂಗ ಅಷ್ಟೇ. ಮೂರನೇ ಉದಾಹರಣೆ, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು. ಅಂದ್ರೆ ಕಣ್ಣು ಕಾಣ್ಲಾರ್ದವನ ಕೈಯಾಗ ಕನ್ನಡಿ ಕೊಟ್ರೆ ಅವನಿಗೆ ಏನ್ ಲಾಭ ಹೇಳ್ರಿ? ಅವನಿಗದ್ರಾಗ ಅವನ ಮುಖ ಕಾಣಿಸ್ಬೇಕಲ್ಲ. ಈಗಿನ ಕಾಲದಾಗ ಹೇಳ್ಬೇಕಂದ್ರೆ, ಟವರ್ ಇಲ್ಲದ ಒಂದು ಕುಗ್ರಾಮದಾಗ ಸೂಪರ್ ಫಾಸ್ಟ್ 5G plan ಹಾಕ್ಸ್ಕೊಂಡಂಗೆ. ನೆಟ್ವರ್ಕೇ ಬರಲಿಲ್ಲ ಅಂದ್ರೆ ಆ ಸ್ಪೀಡಿಂದ ಏನ್ ಬಂತು? ನಾಲ್ಕನೇದು, ಮರ್ಕಟನ ಕೈಯಲ್ಲಿ ಮಾಣಿಕವಿದ್ದು ಫಲವೇನು. ಮರ್ಕಟ ಅಂದ್ರೆ ಕೋತಿ. ಅದ್ರ ಕೈಯಾಗ 1 ಕೋಟಿ ರೂಪಾಯಿ ಬೆಲೆ ಬಾಳೋ ವಜ್ರ ಸಿಕ್ರ ಅದೇನ್ ಮಾಡ್ತದ? ಅದಕ್ಕದ್ರ ಬೆಲೆ ಗೊತ್ತಿರ್ತದ ಏನೋ? ಇಲ್ಲ. ಅದನ್ನೇನೋ ಒಂದು ಗಾಜಿನ ಚೂರ್ ಅನ್ಕೊಂಡು ಆಟ ಆಡಿ ಬಿಸಾಕಿ ಬಿಡ್ತದ. ಯಾಕಂದ್ರೆ ಆ ವಸ್ತುವಿನ ಮೌಲ್ಯ ಗೊತ್ತಿಲ್ದವ್ರ ಕೈಯಾಗ ಅದಿದ್ರೂ ಒಂದೇ, ಇಲ್ಲದಿದ್ರೂ ಒಂದೇ.
ಸರಿ, ಈ ನಾಲ್ಕು ಉದಾಹರಣೆ ಕೇಳಿದ ಮೇಲೆ ತಲೆಗೊಂದು ಪ್ರಶ್ನೆ ಹುಟ್ಟತದಲ್ಲ, ಹಂಗಾದ್ರ ಬಸವಣ್ಣನವರು ಏನ್ ಹೇಳಾಕ್ ಹೊಂಟಾರ? ಈ ಎಲ್ಲಾ ಹೋಲಿಕೆಗಳ ಮೂಲಕ ಯಾವ ಮುಖ್ಯ ವಿಷಯದ ಕಡೆಗೆ ನಮ್ ಗಮನ ಸೆಳೀತಾ ಇದಾರ? ಆ ಉತ್ತರಕ್ಕೆ ಬರೋಣ. ಆದ್ರ ಅದಕ್ಕಿಂತ ಮುಂಚೆ ಒಂದ್ ಸಣ್ಣ ಮಾತು. ಈ ತರಹದ ಜ್ಞಾನವನ್ನ ಎಲ್ಲರ ಜೊತೆ ಹಂಚ್ಕೊಳ್ಳೋ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಒಂದು ಹರಪ್ ಬರ್ತದ. ಹೌದು, ಈಗ ವಚನದ ಅಸಲಿ ತಿರುಳು, ಅದರ ಹೃದಯ ಭಾಗಕ್ಕೆ ಬಂದ ನಿಂತೇವಿ. ಈ ನಾಲ್ಕು ಉದಾಹರಣೆಗಳು ನಮ್ಮನ್ನ ಕರ್ಕೊಂಡು ಬಂದು ನಿಲ್ಸೋದು ಇಲ್ಲೇ ನೋಡ್ರಿ. ಇಲ್ಲಿ ಬಸವಣ್ಣನವರು ತಮ್ಮ ಮಾತನ್ನ ನೇರವಾಗಿ ಸ್ಪಷ್ಟವಾಗಿ ಹೇಳ್ತಾರ. ನಮ್ಮ ಕೂಡಲ ಸಂಗನ ಶರಣರನರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು ಶಿವಪಥವನರಿಯದನ್ನಕ್ಕ. ಅಂದ್ರೆ ಮೇಲೆ ಹೇಳಿದ ನಾಲ್ಕು ಉದಾಹರಣೆ ಹೆಂಗೋ ಹಂಗೆ ಶಿವಪಥ ಅಂದ್ರೇನು ಅಂತ ತಿಳಿಲಾರದೆ, ಶರಣರ ಜೀವನ ಕ್ರಮ ಅಂದ್ರೇನು ಅಂತ ಅರಿಲಾರದೆ ಸುಮ್ಮನೆ ಪವಿತ್ರವಾದ ಇಷ್ಟಲಿಂಗವನ್ನ ಮೈಮೇಲೆ ಧರಿಸಿದರೆ ಅದರಿಂದ ಯಾವ ಪ್ರಯೋಜನನೂ ಇಲ್ಲ ಅಂತ ಖಡಕಾಗಿ ಹೇಳ್ತಾರೆ. ಹಾಗಾದ್ರೆ ಈ ಶಿವಪಥ ಅಂದ್ರೇನು? ಇದು ಬರೀ ಪೂಜೆ ಪುನಸ್ಕಾರ ಆಚರಣೆ ಅಲ್ಲ. ಇದು ಜ್ಞಾನದ ದಾರಿ, ಅಂತರಂಗದ ಅರಿವಿನ ದಾರಿ. ಬದುಕಿನ ಸತ್ಯವನ್ನ ತಿಳಿದುಕೊಂಡು ಶರಣರು ಹೆಂಗೆ ಬದುಕಿದ್ರೋ ಹಂಗೆ ಶ್ರೇಷ್ಠವಾಗಿ ಬದುಕೋದು. ಇದನ್ನ ತಿಳಿಲಾರ್ದೆ ಬರೀ ಹೊರಗಿನ ಚಿಹ್ನೆಗಳನ್ನ ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ ಅನ್ನೋದು ಬಸವಣ್ಣನವರ ಖಚಿತವಾದ ಮಾತು. 12ನೇ ಶತಮಾನದಾಗ ಹೇಳಿದ ಈ ಮಾತು ಇವತ್ತಿಗೂ ನಮ್ಮೀ ಕಾಲಕ್ಕೂ 100ಕ್ಕೂ 100 ಸತ್ಯ ಅದ ನೋಡ್ರಿ. ಅದು ಹೆಂಗೆ ಅಂತ ನೋಡೋಣ ಬರ್ರಿ. ಈಗ ನೋಡ್ರಿ, ಇದೇ ತತ್ವ ಇವತ್ತಿಗೂ ಹೆಂಗೆ ಸತ್ಯ ಅಂತ. ದೊಡ್ಡ ಜಿಮ್ಗೆ ಸಾವಿರಾರು ರೂಪಾಯಿ ಕಟ್ಟಿ ಮೆಂಬರ್ಶಿಪ್ ತಗೊಂಡು ಒಂದು ದಿನಾನೂ ಹೋಗದೆ ಇರೋದು, ಮನೆಯಾಗ ದೊಡ್ಡ ಲೈಬ್ರರಿ ಮಾಡಿ ಒಂದು ಪುಸ್ತಕನೂ ಓದದೇ ಇರೋದು, ದೊಡ್ಡ ಡಿಗ್ರಿ ತಗೊಂಡು ಅದರ ಜ್ಞಾನವನ್ನ ಜೀವನದಾಗ ಬಳಸದೇ ಇರೋದು, ಅಥವಾ ಒಂದು ಪವಿತ್ರ ಗ್ರಂಥವನ್ನ ದೇವ್ರ ಮನೆಯಾಗಿಟ್ಟು ಪೂಜೆ ಮಾಡೋದು, ಆದ್ರೆ ಅದರೊಳಗೆ ಏನದ ಅಂತ ತಿಳ್ಕೊಳ್ದೇ ಇರೋದು, ಇವೆಲ್ಲ ಬಸವಣ್ಣವರು ಹೇಳ್ದಂಗೆ ಬೆಲೆನೇ ಗೊತ್ತಿಲ್ಲದೆ ವಸ್ತು ಇಟ್ಕೊಂಡಂಗ ಅಷ್ಟೇ. ಹಂಗಾಗಿ ಈ ವಚನದ ಕೊನೆಯ ಮತ್ತು ಮುಖ್ಯವಾದ ಮಾತು ಏನಂದ್ರೆ, ಅರ್ಥ ತಿಳಿಲಾರ್ದ ಯಾವುದೇ ಚಿಹ್ನೆ ಇದ್ರೂ ವೇಸ್ಟ್, ಆಚರಣೆಗೆ ಬರಲಾರ್ದ ಜ್ಞಾನವೂ ಖಾಲಿ. ಅದು ದುಡ್ಡಾಗಿರ್ಲಿ, ವಸ್ತು ಆಗಿರ್ಲಿ, ಪದವಿ ಆಗಿರ್ಲಿ ಅಥವಾ ಧಾರ್ಮಿಕ ಚಿಹ್ನೆನೇ ಆಗಿರ್ಲಿ, ಅದರ ನಿಜವಾದ ಬೆಲೆ ಇರೋದು ಅದನ್ನ ಸರಿಯಾಗಿ ತಿಳ್ಕೊಂಡು ಅರ್ಥಪೂರ್ಣವಾಗಿ ಬಳಸೋದ್ರಲ್ಲೇ. ಹಂಗಾದ್ರೆ ಈ ಮಾತುಕತೆ ಮುಗಿಸೋಕ್ಕಿಂತ ಮೊದಲು ನಾವೆಲ್ಲರೂ ನಮ್ಗೆ ನಾವೇ ಕೇಳ್ಕೋಬೇಕಾದ ಒಂದು ಪ್ರಶ್ನೆ ಅದ. ನಾವು ಸಂಪಾದನೆ ಮಾಡಿರೋ ಈ ಜ್ಞಾನ ನಮ್ಮ ಬದುಕಿಗೆ ನಿಜವಾದ ದಾರಿದೀಪ ಆಗ್ಯದೋ ಅಥವಾ ಶೋಕೇಸಿನಾಗಿಟ್ಟಿರೋ ಮತ್ತೊಂದು ಶೋಪೀಸ್ ಆಗ್ಯದೋ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚಿಂತನೆಯನ್ನ ಮುಗಿಸೋಣ. ಮತ್ತೊಮ್ಮೆ ಎಲ್ರಿಗೂ ಶರಣು ಶರಣಾರ್ಥಿ.